ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಆ ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು. ನಿನ್ನ ಸನ್ನಿಧಾನದ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
ಎನಿಸುವಂತ ಮಹಾಂತನದನಮ್ಮ. ಇವನು ನೆಪ ಮಾತ್ರಕ್ಕ ನಿಮ್ಮ ಉದರದೊಳಗ ಜನಿಸನ.
ಹಾಂ, ಬಂದೆ ಬಂದೆ, ಮಾಡಿ ಬಂದೆ, ಒಂದೇ ನಿಮಿಷ.
ಇವ ನಿಮ್ಮ ಮಗನಾಗಿ ಮುಂದೆ ಇಲ್ಲಿ ಬೆಳೀಲಿಕ್ಕೆ ಜನಿಸಿಲ್ಲ, ಸಮಾಜ ಕಲ್ಯಾಣಕ್ಕಾಗಿ ಈತ ನಿಮ್ಮ ಉದರದಲ್ಲಿ ಜನಿಸನಮ್ಮ.
ಹಾಂ, ನಿಂದು ಹಿಡಿತಂದ ನಿನ್ನ ಮೇನ್ ಇರ್ಬೇಕಲ್ಲಿ.
ಇವನು ಲೋಕ ಕಲ್ಯಾಣ ಕಾರ್ಯವಾಗಬೇಕು ಇವನಿಂದ, ಅದಕ್ಕಾಗಿ ಈತ ಸನ್ಯಾಸಿ ಆಗ್ಲೇಬೇಕು.
ಬಾರ ಈ ಕಡೆಗೆ. ನಿಮ್ಮ ಹುಡುಗ್ರ
ನೀವು ಇವನಿಗೆ ಮನೆ ಬಿಟ್ಟು ಹೋಗಲು ಅವಕಾಶ ಕೊಡ್ತೀನಿ ಅಂದ್ರೆ ಮಾತ್ರ ನಾನು ಈತನನ್ನ ಬದುಕಿಸ್ತೀವಿ, ಇಲ್ಲ ಅಂದ್ರೆ ನಿಮ್ಮಿಚ್ಛೆ ಶಿವನಿಚ್ಛೆ ಅಂದ್ಬಿಟ್ಟು.
ಕುಂದ್ರ ಸರ್ನಾ.
ಆಗ ಎಲ್ರು ಹೇಳಿದ್ರು, ಮಗ ಇಲ್ಲಾದ್ರಿರ್ಲಿ ಮಠದಲ್ಲಾದ್ರಿರ್ಲಿ ಹೇಗ.
ಫೋಟೋ ತೆಗಿಯಕ್ ದೂರ ಅದ ನೋಡ.
ಏ ಎಲ್ಲ ವಿಡಿಯೋಗ್ರಾಫರ್ ನಾವು.
ಓ ಅಯ್ಯೋ ಅಯ್ಯೋ, ಡಿಲೀಟ್ ಮಾಡಿ ಮಾಡಿ ಸಾಕಾಯ್ತು.
ಹಾಂ, ಅರ್ಶಿ ಮ್ಯಾಗ ಹೋಗೋಣ ಮಂಜು ಉಣ್ಣಾಕತ್ತೇನ, ಬಸವರಾಜ್ ಕೆಲಸ ಮಾಡ್ತದನ, ಇಲ್ಲಿ ಅಣ್ಣಾರ ಊಟ ಮಾಡ್ತದಾರ. ಮತ್ತ್ ನಿಂದ ಮೇನ.
ಪೇಪರ್ಗೆ ಹಾಕಪ್ಪ
ಅಲ್ಲ
ಪೇಪರ್ಗೆ.
ಪೇಪರ್ಗೆ ಹಾಕ್ತಾರ ಹಾಕ್ಸಾನ ಅಂದ್ಯಾ?
ನಾವೆಲ್ಲ ಊಟ ಮಾಡಕತ್ತೇವಿ.
ಎಲ್ಲ ಊಟ ಮಾಡಕಚ್ಚಾರ. ಏನು ಆರಾಮೇನು? ಮತ್ತೇನು ಸರ್ ಆರಾಮ್ರಿ?
ಆರಾಮಿದ್ದೀರಾ?
ಹ್ಞೂ ಆರಾಮದ.
ಊಟ.
ಮಾಡಕ್ ಮಾಡಕ್ ಸ್ನಾನ ಮಾಡಿದ್ದಿಲ್ಲ, ಸ್ನಾನ ಮಾಡಿ ಬರೋಣ ಅಂತ ಹೋದ್ನೆ. ಎಲ್ಲ ನಾವು ಫ್ರೆಂಡ್ಸ್ ಎಲ್ಲ ಸೇರಿ ಇಟ್ಟಿದ್ವಿ.
ನಮ್ಮ ಇದ್ದಾಣಿಗೆ
ಅಲ್ಲಿ ಹೋಗಿಲ್ಲ ಅಂತ.
ಎರಡ್ ಸಾವಿರದ ಇಪ್ಪತ್ತೈದು ಗಣೇಶ ಮಹೋತ್ಸವ.
ಕಾಣ್ತಾರಲ್ಲ ಬರು.
ಇರಿ ಇರಿ, ಹಂಗೆ ರೀ, ಹಂಗೆ ರೀ, ಹಂಗೆ ರೀ.
ಫೋಟೋ ಯಾರು?
ಸುರೇಶ್ ಅಕ್ಷಬಾಗ್ಲರ್ ಇವರು ಈ ನಮ್ಮ ವಿಸರ್ಜನಾ ಕಾರ್ಯಕ್ಕೆ ಬಂದು ನಮ್ಮೆಲ್ಲರ ಮನ ಸಂತೋಷ ಪಡಿಸ್ತಾರೆ. ನಮ್ಮ ಅನ್ನೋದಕ್ಕಿಂತ ಅವರದೇ ಆದ ಮನಸ್ಸನ್ನ ಸಂತೋಷ ಪಡಿಸ್ಕೊಂಡಿರ್ತಾರೆ. ಅವರಿಗೆ ತುಂಬ ಧನ್ಯವಾದಗಳು. ನಮ್ಮ ಫ್ರೆಂಡ್ಸ್ ಎಲ್ಲ ಆಗಮಿಸಿ ಎರಡು ಸಾವಿರದ ಎಷ್ಟಪ್ಪ ನಮ್ದು ಇಸ್ವಿ ಸಾವಿರದ ತೊಂಬ ತೊಂಬತ್ಮೂರು ತೊಂಬತ್ನಾಲ್ಕು ತೊಂಬತ್ಮೂರು ತೊಂಬತ್ನಾಲ್ಕನೇ ಬ್ಯಾಚಿನ ವಿದ್ಯಾರ್ಥಿಗಳು ನಾವು ಎಲ್ಲರೂ ಕೂಡಿದ್ದೀವಿ. ಆಲ್ the best, ಎಲ್ಲರಿಗೂ ಒಳ್ಳೇದಾಗಲಿ. ಗಣೇಶ ಇಲ್ಲ ಬರೋ ವಿಜ್ಞಾನಗಳನ್ನು ವಿಘ್ನಗಳನ್ನು ತಡೆದು. ಏಯ್, ದುಡ್ಡಿನ ಹೇಳಂಗಿಲ್ಲ ಇಲ್ಲಿ, ಗೆಸ್ಟ್ ಎಲ್ಲರೂ ನಮ್ಗೆ. ಟ್ಯಾಕ್ಟ್ರ್ ಬಂತಪ್ಪ ಗಣೇಶನ ಟ್ಯಾಕ್ಟ್ರಿ. ಏ, ವಾಷಿಂಗ್ ಮಾಡ್ಬೇಕೀಗ ಅವನು.
ಹಲೋ, ಎಲ್ಲ ಭಕ್ತಾದಿಗಳು ಪ್ರಸಾದವನ್ನು ಸ್ವೀಕರಿಸಬೇಕೆಂದು ಕರೆಯುತ್ತೇನೆ. ಅವನಿಗೆ ಅವನು ಅವನು ಕ್ಯಾರೆ ಕ್ಯಾರೆ ಅವನು. ಹಲೋ.
ಹಲೋ, ಇವತ್ತು ಈ ಸಣ್ಣ ಮಕ್ಕಳಿಂದ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದಾಗಿದೆ. ಅನ್ನ ಪ್ರಸಾದವಿದೆ, ಎಲ್ಲರೂ ಸ್ವೀಕರಿಸಿ ನಮ್ಮ ವಿಘ್ನೇಶ್ವರನಿಗೆ ಪಾತ್ರರಾಗಿ ಎಲ್ಲರೂ ಸ್ವೀಕರಿಸಬೇಕಾಗಿ ವಿನಂತ ವಂದನೆಗಳು ಅರ್ಪಿಸುತ್ತಾ, ಎಲ್ಲರೂ ಬಂದು ಭಕ್ತಾದಿಗಳು ಈ ಈ ಗಣೇಶನ ಮೂರ್ತಿಗೆ ಎಲ್ಲರೂ ಅರ್ಪಿಸಬೇಕೆಂದು ವಿನಂತಿಸುತ್ತೇವೆ. ಹಲೋ, ಎಲ್ಲರೂ ಬಂದು ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಮ್ಮಂದಿರು, ಬಂಧು ಬಳಗರ, ಅಜ್ಜ ಅಜ್ಜಿ ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕಾಗಿ ವಿನಂತಿಸುತ್ತ ವಿನಂತಿಸುವುದು ಏನೆಂದರೆ, ಇವತ್ತಿನ ದಿವಸ ಈ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ನಡೆಸಬೇಕಾಗಿ ಇವತ್ತು ನಮ್ಮ ಗಣೇಶನ ಮುಹೂರ್ತ ಹೋಗ್ತಾ ಇದೆ. ನಮ್ಮ ಗಣೇಶನ ಹೋಗ್ತಾ ಇದೆ.